Welcome to plantation info. ಮಳೆಗಾಲ ಶುರು ಆಗುವ ಸಮಯದಲ್ಲಿ ಕಾಫಿ ಗಿಡಗಳಿಗೆ ಎಲೆ ಚುಕ್ಕಿ ರೋಗ ಮತ್ತು ಬೇರೆ ರೀತಿಯ ಶಿಲೀಂಧ್ರಗಳಿಂದ ರಕ್ಷಿಸಲು ಒಂದು ಸ್ಪ್ರೇಯನ್ನು ಮಾಡುವುದು ಉತ್ತಮ. ಇದರಲ್ಲಿ ಮೊದಲನೇ ಆಪ್ಷನ್ ಈ ವಿಡಿಯೋದಲ್ಲಿ ನಾನು ಫಸ್ಟ್ ಹೇಳ್ತಾ ಇದ್ದೀನಿ. ಟೆಬುಕೊನಜೋಲ್ ಇನ್ನೂರು M L, N P K nineteen all ಒಂದು K G, thirteen zero forty five ಒಂದು ಕೆ ಜಿ, ಚಿಲೇಟೆಡ್ ಮೈಕ್ರೋನ್ಯೂಟ್ರಿಯೆಂಟ್ ಇನ್ನೂರು ಗ್ರಾಮ್, ಹಾಗೆ ಪ್ಲಾನೋಫಿಕ್ಸ್ ಎಪ್ಪತ್ತೈದು ಎಮ್ ಎಲ್, ಇದರ ಜೊತೆಗೆ ಸ್ಪ್ರೆಡ್ಡರ್ ನೂರು ಎಮ್ ಎಲ್. ಈ ಮಿಶ್ರಣವನ್ನು ಸಾಧಾರಣ ಮಳೆ ಬೀಳುವ ಪ್ರದೇಶದಲ್ಲಿ spray ಮಾಡಬಹುದು. ಈ ಸ್ಪ್ರೇಯನ್ನು ಮಾಡುವುದರಿಂದ ರೋಗಗಳು ಕಡಿಮೆ ಆಗಿ, ಕಾಯಿಗಳ ಉದುರುವಿಕೆ ಕಡಿಮೆ ಆಗಿ, ಕಾಯಿಗಳ ತೂಕ ಹೆಚ್ಚುತ್ತದೆ. ಹಾಗೆಯೇ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶದಲ್ಲಿ ಆಪ್ಷನ್ ಟು ಬೋರ್ಡೋ ಮಿಶ್ರಣವನ್ನು spray ಮಾಡಬೇಕು. ಇದರಲ್ಲಿ ನೀವು ಕಾಪರ್ ಸಲ್ಫೇಟ್ ಒಂದು ಕೆ ಜಿ, spray ಸುಣ್ಣ ಒಂದು K G, thirteen zero forty five ಒಂದು ಕೆ ಜಿ, ಹಾಗೆ ಪ್ಲಾನಫಿಕ್ಸ್ ಐವತ್ತು ಎಮ್ ಎಲ್ ಮಿಶ್ರಣ ಮಾಡಿ ಇದರ ಜೊತೆಗೆ ಸ್ಪ್ರೆಡ್ಡರ್ ನೂರು ಎಮ್ ಎಲ್ ಹಾಕಿ spray ಮಾಡಬೇಕು. ಬೋರ್ಡೋ ದ್ರಾವಣದ ಜೊತೆಗೆ ಬೇರೆ ನ್ಯೂಟ್ರಿಯೆಂಟನ್ನು ಬೆರೆಸಲಾಗುವುದಿಲ್ಲ. ಹಾಗಾಗಿ ಅದಕ್ಕೆ ಕಾಂಪ್ಯಾಟಿಬಲ್ ಆಗಿರೋ ಪೊಟ್ಯಾಷಿಯಂ ನೈಟ್ರೇಟ್ ಮತ್ತು ಹಾರ್ಮೋನಲ್ ಆಗಿ ಪ್ಲಾನಫಿಕ್ಸ್ ಇವುಗಳನ್ನು ಮಾತ್ರ ಬಳಸಬಹುದು. ಬೇರೆ ಯಾವುದೇ ಪೋಷಕಾಂಶಗಳನ್ನು ಇದರ ಜೊತೆಗೆ ಬೆರೆಸಬಾರದು. ಬೋರ್ಡೋ ಸ್ಪ್ರೇಯನ್ನು ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶಗಳಲ್ಲಿ ಮಾಡುವುದು ತುಂಬ ಉತ್ತಮ. ಇದರಿಂದ ನಾವು ಕೊಳೆ ರೋಗವನ್ನು ನಿಯಂತ್ರಣದಲ್ಲಿ ಇಡಬಹುದು. ಈ ಕಾಫಿ ಸ್ಪ್ರೇಯನ್ನು ನೀವು ಅರೇಬಿಕಾ ಮತ್ತು ರೋಬಸ್ಟಾ ಎರಡೂ ಥರದ ತಳಿಗಳಿಗೆ ಮಾಡಬಹುದು. ಸಾಧಾರಣವಾಗಿ ರೋಬಸ್ಟಾ ಗಿಡಗಳಿಗೆ ಕೊಳೆ ರೋಗ ತುಂಬ ಕಡಿಮೆ ಬರುತ್ತದೆ. ಹಾಗಾಗಿ ನೀವು ಶಿಲೀಂಧ್ರನಾಶಕ ಸೇರಿಸುವ ಅವಶ್ಯಕತೆ ಇರುವುದಿಲ್ಲ. ಸಣ್ಣ ರೋಬಸ್ಟಾ ಗಿಡಗಳಿದ್ದರೆ ಶಿಲೀಂಧ್ರನಾಶಕ ಬಳಸಿದರೆ ಉತ್ತಮ. ಈ ವಿಡಿಯೋದಲ್ಲಿ ಹೇಳಿರುವ ಸ್ಪ್ರೇಯಲ್ಲಿ ಮೊದಲನೇ ಆಪ್ಷನ್ ಬಂದು ಸಿಸ್ಟಮಿಕ್ ಫಂಗಿಸೈಡ್ ಆಗಿರುತ್ತದೆ. ಹಾಗಾಗಿ ಇದು ಒಂದು ಎಕರೆಗೆ ಮೂರರಿಂದ ನಾಲ್ಕು ಬ್ಯಾರಲ್ ಸಾಕಾಗುತ್ತದೆ. ಎರಡನೇ ಮಿಶ್ರಣ ಬೋರ್ಡೋ ಆಗಿರುವುದರಿಂದ ಇದು ಕಾಂಟ್ಯಾಕ್ಟ್ ಫಂಗಿಸೈಡ್ ಆಗಿರುವುದರಿಂದ ಇದನ್ನು ನೀವು ಚೆನ್ನಾಗಿ ಎಲ್ಲ ಕಡೆ ತಾಗುವಂತೆ spray ಮಾಡಬೇಕು. ಹಾಗಾಗಿ ಇದು ನಿಮಗೆ ಐದರಿಂದ ಆರು ಬ್ಯಾರಲಷ್ಟು ಔಷಧಿ ಬೇಕಾಗುತ್ತದೆ. ಈ ವಿಡಿಯೋದಲ್ಲಿ ಹೇಳಿರುವ ಎಲ್ಲ ಔಷಧಿಗಳು ಇನ್ನೂರು ಲೀಟರ್ನ ಮಿಶ್ರಣವಾಗಿರುತ್ತದೆ. ಅಂದರೆ ಒಂದು ಬ್ಯಾರಲ್ ಅಂದರೆ ಇನ್ನೂರು ಲೀಟರ್ ನೀರಿನಲ್ಲಿ ಮಿಶ್ರಣ ಮಾಡಬೇಕು. ವಿಡಿಯೋ ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.